ನಮಸ್ಕಾರ. ಇವತ್ತು ನಮ್ಮ ಹುಬ್ಬಳ್ಳಿಗೆ ಒಂದು ಶುಭ ದಿನ ಅಂತ ಹೇಳಬೇಕಾಗತ್ತೆ. ಯಾಕೆಂತಂದ್ರೆ ಸೆಲ್ಕೋ ಫೌಂಡೇಶನ್ ಸೆಲ್ಕೋ ಫೌಂಡೇಶನ್ ಕಳೆದ ಮೂವತ್ತು ವರ್ಷಗಳಿಂದ ಭಾರತ ದೇಶದ ಗ್ರಾಮೀಣ ಭಾಗದಲ್ಲಿ ಆರೋಗ್ಯ, ಶಿಕ್ಷಣ ಮತ್ತು ಲೈವ್ಲಿಹುಡ್ ಅಂದರೆ ಜೀವನ ಆಧಾರಿತ ಉದ್ಯೋಗದ ಮೇಲೆ ಅದಕ್ಕೆ ಬೇಕಾಗ್ತಕ್ಕಂಥ ಎನರ್ಜಿಯ ವಿಷಯದಲ್ಲಿ ಕೆಲಸವನ್ನು ಮಾಡ್ತಾ ಬಂದಿದೆ. ಇವತ್ತು ಇಡೀ ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಹುಬ್ಬಳ್ಳಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಬೇಕಾಗ್ತಕ್ಕಂತಹ ಆ, ಕ- ಕೊಡೆಗಳಿರ್ಬೋದು, ಅವರಿಗೆ ಬೇಕಾಗ್ತಕ್ಕಂಥ ಒಂದು ಸೋಲಾರ್ ಲೈಟಿಂಗ್ನ ವ್ಯವಸ್ಥೆಗಳಿರ್ಬೋದು, ಇವೆಲ್ಲವುಗಳನ್ನು ಅತ್ಯಂತ ಅಂದರೆ ಅವರಿಗೆ ಕೈಗೆಟುಕುವ ಆ, ಒಂದು ದರದಲ್ಲಿ ಬರುವ ಹಾಗೆ ಸೆಲ್ಕೋ ಫೌಂಡೇಶನ್ ತಾನು ಸಹಕಾರವನ್ನು ಕೊಟ್ಟು ಒಂದು ಹೊಸದಾದಂಥ ವಿನೂತನವಾದಂತಹ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡಿದೆ. ಇದು ಯಾವುದೇ ರೀತಿಯಾದಂಥ ಸರ್ಕಾರಿ ಕಾರ್ಯಕ್ರಮ ಅಲ್ಲ. ಸೆಲ್ಕೋ ಫೌಂಡೇಶನ್ ಒಂದು ಎನ್ ಜಿ ಒ. ಅದು ಯಾವುದೇ ರೀತಿಯಾದಂಥ ವ್ಯಾಪಾರಿ ದೃಷ್ಟಿಕೋನ ಇಲ್ಲದೆ ಎನ್ ಜಿ ಒ ಆಗಿ ಈ ಕಾರ್ಯಕ್ರಮವನ್ನು, ಸರ್ಕಾರೇತರ ಸಂಸ್ಥೆಯಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇದನ್ನ ಮಾಡುವುದಕ್ಕೆ ಬೇಕಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು, ವ್ಯಾಪಾರಸ್ಥರ ಸಂಘದ ಆ, ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ನನ್ನೊಟ್ಟಿಗಿದ್ದಾರೆ. ಅವರು ಇವತ್ತಿಲ್ಲೀಗ ಅವರು ಅದಕ್ಕೆ ಕೈ ಜೋಡಿಸಿದ್ದಾರೆ. ಆ ಕಾರ್ಯಕ್ರಮ ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಇಲ್ಲಿ ಆಗಿದ್ದೇನೆ ಅಂತ ಹೇಳಿದ್ದೇನಲ್ಲ, ಅದೇ ರೀತಿ ಅದನ್ನು ಯಶಸ್ವಿಯಾಗೋದಕ್ಕೂ ಕೂಡ ಅವರೆಲ್ಲ ಕೈ ಜೋಡಿಸಿದ್ದಾರೆ. ಹಾಗಾಗಿ ಸಮಸ್ತ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾನು ಹೇಳ್ತಾ ಕೇಳ್ತಾ ಇದ್ದೆ ಅವರ ಹತ್ರ, ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಬೀದಿ ಬದಿ ವ್ಯಾಪಾರಸ್ಥರು ಹುಬ್ಬಳ್ಳಿಯಲ್ಲಿದ್ದಾರೆ. ಅಂಥ ಒಂದು ಬೀದಿ ಬದಿ ವ್ಯಾಪಾರಸ್ಥರಿಗೆ ಇವತ್ತು ಅನುಕೂಲ ಆಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ನಿಮ್ಮ ಸಂಸ್ಥೆಯೊಟ್ಟಿಗೆ ಕೈ ಜೋಡಿಸಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ನಮ್ಮ ಸಹೋದರರು. ಹಾಗಾಗಿ ಇದು ಇವತ್ತಿನ ನಮ್ಮ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾದಂಥ ಕಾರ್ಯಕ್ರಮ. ನಮ್ಮೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೊಳ್ಬೇಕು ಅನ್ನುವಂಥದ್ದನ್ನು ವಿನಂತಿಸಿಕೊಳ್ತೇನೆ. ನಮಸ್ಕಾರ.
ಇವತ್ತಿನ ದಿನ ಏನು ಸೆಲ್ಕೋ ಫೌಂಡೇಶನ್ ಅವರು ಇವತ್ತೇನು ಬೀದಿ ವ್ಯಾಪಾರಸ್ಥರಿಗೆ ಅಕ್ಕನ ಬಳಗ ಹಾಲ್ದಲ್ಲಿ ಏನು ನಾವು ಸಭೆ ಇಟ್ಟಿದ್ದೀವಿ, ಆ ಸಭೆಯನ್ನು ಯಶಸ್ವಿ ಆಗಿದ್ದಾರೆ. ಹಾಗೂ ಅದರ ಜೊತೆ ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಸಾಕಷ್ಟು ಹೆಲ್ಪನ್ನು ಅವರು ಮಾಡಲಿಕ್ಕೆ ಬಂದಿದ್ದಾರೆ. ಅವ್ರ ಜೊತೆ ನಾವು ಕೈ ಜೋಡಿಸ್ಕೊಂಡಿವಿ. ಯಾಕಂದರೆ ನಾವು ಚಳಿ ಮಳ್ಳಿ ಬಿಸಿಲುದಲ್ಲಿ ನಾವು ವ್ಯಾಪಾರ ಮಾಡ್ತೀವಿ. ಆ ವ್ಯಾಪಾರ ಜೊತೆ ನಮಗೆ ಒಂದು ಛತ್ರಿ ಬೇಕಾಗ್ತೈತಿ, ಒಂದು ಲೈಟ್ ಬೇಕಾಗ್ತೈತಿ. ಅದ್ರ ಬಗ್ಗೆ ಅವ್ರು ನಮ್ಮ ಜೊತೆ ನೇರಾಗಿ ಮಾತಾಡಿದರು. ಇವತ್ತು ಅದ್ರ ಪರಗ ನಾವು ಒಂದು ಸಭೆ ಕರೆದಿದ್ದೀವಿ. ಆ ಸಭೆಯಲ್ಲಿ ಅವರು ನಮ್ಗೆ ಸೆಲ್ಕೋ ಫೌಂಡೇಶನಿಂದ ಏನು ಹೆಲ್ಪ್ ಆಗೋದು ನಾವು ಮಾಡ್ತೀವಿ, ನೀವು ಅದ್ರ ಸ್ವಲ್ಪ ಕೈ ಜೋಡಿಸ್ಬೇಕು, ನಾವು ಸ್ವಲ್ಪ ಕೈ ಜೋಡಿಸ್ತೀವಿ. ಅದು ವ್ಯಾಪಾರಸ್ಥರಿಗೆ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಅವ್ರದ್ದು ಉದ್ದೇಶ ತಗೊಂಡು ನಮ್ಮ ಹತ್ರ ಬಂದಿದ್ರು. ಇವತ್ತು ಸಕ್ಸಸ್ ಆಗಿದ್ದಾರೆ. ಮುಂದೆ ಬರುವುದು ಯಾವುದೂ ಬೀದಿ ವ್ಯಾವಸ ವ್ಯಾಪಾರಸ್ಥರಿಗಾಗಲಿ ಬಡವರಿಗಾಗಲಿ ಸೆಲ್ಕೋ ಫೌಂಡೇಶನಿಂದ ಹಿಂಗೆ ಹೆಲ್ಪ್ ಮಾಡ್ಕೊಂಡು ಬರಲಿ ಅಂತೇಳಿ ನಾನು ಬೇಡ್ಕೋತೀನಿ. ಅವರು ದೇವರು ಇನ್ನೂ ಶಕ್ತಿ ಕೊಡಲಿ, ವ್ಯಾಪಾರಸ್ಥರ ಬಗ್ಗೆ ಬಡವರ ಜ ಬಗ್ಗೆ ಅವರು ಹೆಲ್ಪ್ ಮಾಡಲಿಕ್ಕೆ ಇನ್ನೂ ನಾ ದೇವರ ರೀತಿ ಬೇಡ್ಕೋತೀನಿ, ಇನ್ನೂ ಬೆಳೀಲಿ ಅಂತೇಳಿ ನಾವು ಈ ಮೂಲಕ ಹೇಳೋಕೆ ಇಷ್ಟಪಡ್ತೀನಿ.
ನಾ ಜಾಫರ್ ಮುಲಾನವರು, T V C committee member ಹಾಗೂ ರಾಷ್ಟ್ರೀಯ ಆ, ಬೀದಿ ಬದಿ ವ್ಯಾಪಾರಸ್ಥರ ಅಧ್ಯಕ್ಷ. ಹಾಗೂ ಇಂದು ಸ ಇದು ನಮ್ಮ ಒಕ್ಕೂಟದ ಆಶ್ರಯದಲ್ಲಿ ಸೈಕೋ ಫೌಂಡೇಶನ್ದವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಹಾಗೂ ಛತ್ರಿ, ಟೆಂಟ್ ಇತ್ಯಾದಿ ಆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಒದಗಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದನ್ನು ಅಕ್ಕನ ಬಳಗದಲ್ಲಿ ಮಾಡಿದರು. ಇಸ್ಮಾಯಿಲ್ ಬಿಳೆ ಪ್ರಸಾದ್ ಹಾಗೂ ನಾನು ಜಾಫರ್ ಮುಲ್ಲಾ ಇದನ್ನು ಕೆಲವು ದಿನಗಳಿಂದ ವ್ಯಾ- ವ್ಯಾಪಾರಸ್ಥರಿಗೂ ಹಾಗೂ ಸೈಕೋ ಫೌಂಡೇಶನ್ದವ್ರು ಕೂಡ ಚರ್ಚೆ ಮಾಡಿ ಇದನ್ನು ಮಾಡಿದ್ದೀವಿ. ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಳ್ಳೆ ಇದೊಂದು ಸ್ಕೀಮ್ ಅಂತೇಳಿ ಹೇಳ್ಬೋದು ನಾವು. ಒಳ್ಳೆ ಒಂದು ನಮಗೂ ಒಂದು ಬಿಸಿಲಲ್ಲಿ ಕುಂತು ಹಾಗೂ ನಮಗೆ ಯಾರೂ ಅದ್ರ ಬಗ್ಗೆ ಕ್ಯಾರೆ ಅನ್ಲಾರ್ದಂಥ ವಿಚಾರದಲ್ಲಿ ಈಗ ಸೈಕೋ ಫೌಂಡೇಶನ್ದವ್ರು ಮುಂದೆ ಬಂದು ಕಡಿಮೆ ಅಗ್ಗದ ದರದಲ್ಲಿ ನಮಗೆ ಟೆಂಟು ಹಾಗೂ ಛತ್ರಿಯನ್ನು ಅವಾರ್ಡ್ ಇದನ್ನು ಮಾಡಿ ಕೊಡ್ತಾ ಇದ್ದಾರೆ.
ಮುಸ್ತಫಾ.
ಆ ಕಾರಣಕ್ಕಾಗಿ ಅವ್ರಿಗೆ, ಸೈಕೋ ಫೌಂಡೇಶನ್ದವ್ರಿಗೆ, ಅವರ ಪೂರ ಟೀಮಿಗೆ ಹಾಗೂ ಅವರು ಎಲ್ಲ ಎಮ್ ಡಿಗೆ ಹಾಗೂ ಎಲ್ಲ ಇದ್ದಂಥ ಎಲ್ಲ ಅವರ ಸದಸ್ಯರು ನಮ್ಮ ಕೂಡಿಂದ ನಾಲ್ಕು ವರ್ಷಲಿಂತ್ರ ಇದ್ರೊಳಗಡೆ ಚರ್ಚೆ ಮಾಡ್ಕೊತ ಬಂದಿದ್ದಾರೆ. ಅವರು ಸೈಕೋ ಫೌಂಡೇಶನ್ದವರು ಇಸ್ಮಾಯಿಲ್ ಅವ್ರಿಗೆ ನಮಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ಕೊಂತ ಬರ್ತಾ ಇದ್ರು. ಈಗ ಅದ ನಮ್ಮ ವ್ಯಾಪಾರಸ್ಥರಿಗೂ ಒಳ್ಳೇದಾಯ್ತು. ಇದು ಆಗಸ್ಟ್ ಇಪ್ಪತ್ತರಂದು ಇದನ್ನ ಇಲ್ಲಿ ಅಕ್ಕನ ಬಳಗದಲ್ಲಿ ಸುಮಾರು ಒಂದು ನಾಲ್ಕುನೂರಿಂದ ಐದುನೂರು ವ್ಯಾಪಾರಸ್ಥರನ್ನು ಕರೆಸಿ ಇಲ್ಲಿ ಒಳ್ಳೆ ರೀತಿಯಲ್ಲಿ ಅದನ್ನ ಸಾಹೇಬರು ಬಂದು ಅದನ್ನು ತಿಳಿಸ್ಕೊಟ್ರು, ಎಮ್ ಡಿ ಆದಂಥವ್ರು ಹಾಗೂ ನಮ್ಮ ಟಿ ವಿ ಸಿ ಕಮಿಟಿಯವರು ಹಾಗೂ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲರಿಗೂ thanks ಹಾಗೂ ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಮೊಟ್ಟ ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ನಮ್ಮ ಟೌನ್ ವೆಂಡಿಂಗ್ ಕಮಿಟಿ ರಚನೆ ಆದಂಥ ಅವರಿಗೆ ಧನ್ಯವಾದಗಳು. ನಮ್ಮ ಸೆಲ್ಕೋ ಕಂಪನಿಯವರು ಅವರಿಗೆ ಧನ್ಯವಾದಗಳು. ಇವತ್ತಿನ ಉದ್ದೇಶ, ಇವತ್ತಿನ ಕಾರ್ಯಕ್ರಮ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಸೆಲ್ಕೋ ಕಂಪ್ನಿಯನ್ನು ಒಂದು ಎನ್ ಜಿ ಒ ಅವರು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಬಗ್ಗೆ ಕಳಕಳಿಯಾಗಿ ನಮಗೆ ಆರಿಸಿ ನಮಗೆ ಒಂದು ಸಹಾಯ ಮಾಡತ್ತಾರೆ. ಏನಪ್ಪ ಅಂತಂದರೆ, ಇಲ್ಲಿವರೆಗೂ ನಾವು ಬೀದಿ ಬದಿ ವ್ಯಾಪಾರಿಗಳು ಮಳಿ ಅಂದ, ಚಳಿ ಅಂದ, ಬಿಸಿಲಂದ ವ್ಯಾಪಾರ ಮಾಡ್ತಿದ್ವಿ. ನಮ್ಮ ಬಗ್ಗೆ ಯಾರೂ ಕೇರ್ ಮಾಡಿಲ್ಲ ಇನ್ನೂವರೆಗೂ. ಅಂತಾದಾಗ ನಮ್ಮ ಈ ಸೆಲ್ಕೋ ಎನ್ ಜಿ ಅವರು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ಸೋಲಾರ್ ಲೈಟು ಮತ್ತು ಒಂದು ಟೆಂಟು, ಒಂದು ಛತ್ರಿ ಇದನ್ನು ವಿತರಿಸಂತಾರೆ. ಅವರು ಯಾವುದೇ ಉದ್ದೇಶಕ್ಕೂ ವ್ಯವಹಾರ ದೃಷ್ಟಿಯಿಂದ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರೆ, ಸೆಲ್ಕೋ ಕಂಪನಿ ಎನ್ ಜಿ ಅವರು ನಮ್ಮ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ರಿಯಾಯಿತಿ ದರದಲ್ಲಿ ನಮಗೆ ಸೋಲಾರ್ ಮತ್ತು ಛತ್ರಿ, ಟೆಂಟ್ ಅನ್ನ ಒಂದು ತೆರಿಗೆ ಫ್ರೀಯಿಂದ ನಮಗೆ ವಿತರಿಸ ಅಂತಾರೆ. ಅವರಿಗೆ ನಮ್ಮ ಎಲ್ಲ ಹುಬ್ಳಿ ಧಾರವಾಡ ಬೀದಿ ಬದಿ ವ್ಯಾಪಾರಸ್ಥರು, ಟೌನ್ ವೆಂಡಿಂಗ್ ಕಮಿಟಿಯವರು ಎಲ್ಲರೂ ಅವರಿಗೆ ಋಣಿಯಾಗಿದ್ದೀವಿ ನಾವು. ಯಾಕಪ್ಪ ಅಂತಂದ್ರೆ ಇಲ್ಲಿವರೆಗೂ ಯಾವ ಸರ್ಕಾರ ಆತು, ಯಾರು ಆತು ನಮ್ಮ ಬಗ್ಗೆ ಕೇರ್ ಮಾಡಿಲ್ಲ. ಇವತ್ತು ನಮ್ಮ ಕೇಂದ್ರ ಸರ್ಕಾರದವ್ರು ನಮಗೆ ಲೋನ್ ಕೊಟ್ಟು ಅನುದಾನ ಕೊಟ್ಟಾರೆ, ಇಲ್ಲಂತಿಲ್ಲ. ಅನುದಾನ ಕೊಟ್ಟಾರೆ, ವ್ಯಾಪಾರಕ್ಕೆ ಆತು. ವ್ಯಾಪಾರಕ್ಕೆ ಕುಂತು ಮಾಡ್ಬೇಕು ಹೆಂಗ್ರಿ? ಈ ನಾವು ವ್ಯಾಪಾರ ಮಾಡ್ಬೇಕಂದ್ರೆ ನಮಗೆ ಅತ್ತಾಗೆ ಮಳಿ ಐತಿ, ಚಳಿ ಐತಿ, ಬಿಸಿಲು ಐತಿ, ಹೆಂಗೆ ಕುಂತು ಮಾಡ್ಬೇಕು ಸರ್ ನಾವು? ಮಕ್ಕಳ ಮರಿ ತೊಗೊಂಡು ಮಾಡ್ತಾರೆ, ಹೆಣ್ಮಕ್ಳು ವ್ಯಾಪಾರ ಮಾಡ್ತಾರೆ, ವಯಸ್ಸಾದವ್ರು ವ್ಯಾಪಾರ ಮಾಡ್ತಾರೆ. ಅವರಿಗೆಲ್ಲ ಒಂದು ಒಂದು ಛತ್ರಿ ತೊಗೋಬೇಕಂದ್ರೆ ಎರಡೂವರೆ ಮೂರು ಸಾವಿರ ರೂಪಾಯಿ ಐತಿ. ಅಂತಾದ್ರಾಗ ನಾವು ನಮ್ಗೆ ಸೆಲ್ಕೋ ಕಂಪ್ನಿಯವರು ನಮ್ಮನ್ನು ಆರಿಸಿ ನಮಗೇನು ಮಾಡ್ಯಾರಪ್ಪ ಅಂತಂದ್ರೆ, ಯಾರೂ ಬೀದಿ ಬದಿ ವ್ಯಾಪಾರಸ್ಥರು ನೀವು ದಿನ ಪೂರ್ತಿ ವ್ಯಾಪಾರ ಮಾಡ್ರಿ, ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಹತ್ತು ಗಂಟೆ ಮಟ್ಟ ವ್ಯಾಪಾರ ಮಾಡ್ರಿ ಅಂತೇಳಿ ಲೈಟ್ ಕೊಟ್ಟಾರೆ. ಎರಡನೇದಾಗಿ ನಿಮಗೆ ಬಿಸಿಲು ಮಳೆ ಹತ್ತಬಾರ್ದು ಅಂತೇಳಿ ನಮಗೆ ಒಂದು ಟೆಂಟು, ಛತ್ರಿ ಈ ಥರ ನಮಗೆ ಒಂದು ಅನುಕೂಲತೆಯನ್ನು ಮಾಡಿಕೊಟ್ಟಾರೆ. ಇದನ್ನು ಯಾರೂ ಮಾಡದೇ ಇರೋ ಸಾಧನೆಯನ್ನು ಅವರು ಮಾಡ್ಯಾರತ್ತಾಗೆ. ಇದನ್ನು ನೋಡಿ ಇನ್ನು ಮುಂದಿನ ಎನ್ ಜಿ ಅವರಾತು, ಕೇಂದ್ರ ಸರ್ಕಾರ ಆತು, ರಾಜ್ಯ ಸರ್ಕಾರದವರಾತು, ಒಬ್ಬ ಪಬ್ಲಿಕ್, ಒಬ್ಬ ಪ್ರೈವೇಟ್ ಅವರು ನಮಗೆ ಇಷ್ಟೊಂದು ಸಹಾಯ ಮಾಡತ್ತಾರಂದ್ರೆ ಇದನ್ನು ನೋಡಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಮಗೆ ಇನ್ನೂ ಯಾವ ರೀತಿ ಮಾಡ್ಬೇಕು ಅನ್ನೋದು ಇನ್ನು ಅವ್ರ ಮೇಲೆ ಬಿಟ್ಟಿದ್ದು. ಹಾಂ ಸರ್, ಇದಕ್ಕಾಗಿ ನಾವು ಸೆಲ್ಕೋ ಕಂಪ್ನಿಯವ್ರಿಗೆ ಭಾಳ ಋಣಿಯಾಗಿದ್ದೀವಿ. ನಮ್ಮ ಸಮಸ್ತ ಬೀದಿ ಬದಿ ವ್ಯಾಪಾರಿಗಳು ನಾವು ಸೂರ್ಯಚಂದ್ರವರಿಗೆ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಇಷ್ಟು ಮಾತು ಹೇಳಿ ಮುಗ್ಸಾಕ ನಾವು.